ಸ್ನೇಹಿತರೆ ಹಾಗೂ S S L C ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗ್ದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಸನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಅಧ್ಯಯನ ಮಾಡ್ತಕ್ಕಂಥ ಎಲ್ಲ S S L C ವಿದ್ಯಾರ್ಥಿಗಳಿಗೆ ಸಂತೋಷ ಸಂಗತಿ ಏನಂದರೆ, ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಪಠ್ಯಪುಸ್ತಕ ರಚನಾ ಸಮಿತಿ ಈ ವರ್ಷ ಮೂರು ಘಟಕಗಳನ್ನು ಪಠ್ಯದಿಂದ ಕೈ ಬಿಡಲಾಗಿದೆ. ಕೇವಲ ಹದಿಮೂರು ಘಟಕಗಳನ್ನು ಮಾತ್ರ ನಿಮಗೆ ವಿಷಯಕ್ಕೆ ಇಡಲಾಗಿದೆ. ಅಂದ್ರೆ ಆ ಕೈ ಬಿಡಲಾದ ಘಟ ಪಠ್ಯಗಳ್ಯಾವ, ಆಮೇಲೆ ನಿಮಗೆ ಸನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಯಾವ ವಿಷಯಗಳನ್ನು ಯಾವ್ಯಾವ ಘಟಕಗಳನ್ನು ತೆಗೆದುಕೊಳ್ಳಲಾಗಿದೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಈ ತ ಈ ಒಂದು ತರಗತಿಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಭಾಗ ಒಂದು ಮತ್ತು ಭಾಗ ಎರಡರಲ್ಲಿ ಇರ್ತಕ್ಕಂಥ ಘಟಕವನ್ನು ಯಾವ ರೀತಿ ಹಂಚಿಕೆ ಮಾಡಲಾಗಿದೆ ಅನ್ನೋದನ್ನು ನೋಡೋಣ. ಸನ್ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಬದಲಾವಣೆ ಆಗ್ತಕ್ಕಂಥ ಘಟಕಗಳ ಒಂದು ಮಾಹಿತಿ. ಭಾಗ ಒಂದರಲ್ಲಿ ಇರ್ತಕ್ಕಂಥ ಪಾಠ ಅಧ್ಯಾಯ ಒಂದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಈ ಪಾಠದ. ಅಧ್ಯಾಯ ಎರಡು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ಇನ್ನು ನೆಕ್ಸ್ಟ್ ಪಾರ್ಟು ಲೋಹಗಳು ಮತ್ತು ಅಲೋಹಗಳು ಇತ್ತು. ಅದನ್ನು ಘಟಕದಿಂದ ತೆಗೆಯಲಾಗಿಲ್ಲ, ಅದನ್ನು ಭಾಗ ಎರಡರಲ್ಲಿ ನೀಡಲಾಗಿದೆ. ಅಂದರೆ ಭಾಗ ಒಂದರಲ್ಲಿ ಇರ್ತಕ್ಕಂಥ ಘಟಕಗಳಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ. ಆದರೆ ಇದರಲ್ಲಿರ್ತಕ್ಕಂಥ ಘಟಕಗಳು ಒಟ್ಟಾರೆ ಎಂಟು ಘಟಕಗಳಿದ್ದು ಅದರಲ್ಲಿ ಎರಡು ಘಟಕಗಳನ್ನು ಭಾಗ ಎರಡರಲ್ಲಿ ಹಾಕಲಾಗಿದೆ. ಒಂದು ಲೋಹಗಳು ಮತ್ತು ಅಲೋಹಗಳು, ಇನ್ನೊಂದು ಬರ್ತದೆ ನಮ್ಮ ಪರಿಸರ ಅಂತ ಬರ್ತದೆ. ಆಮೇಲೆ ಐದನೇ ಘಟಕ ಜೀವಕ್ರಿಯೆಗಳದ, ಆರನೇ ಘಟಕ ನಿಯಂತ್ರಣ ಮತ್ತು ಸಹಭಾಗಿತ್ವ, ಹನ್ನೊಂದನೇ ಘಟಕ ವಿದ್ಯುತ್ ಶಕ್ತಿ, ಹನ್ನೆರಡನೇ ಘಟಕ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ ಅದ. ಹಂಗಾರೆ ಇಲ್ಲಿ ಭಾಗ ಒಂದರಲ್ಲಿ ಒಟ್ಟಾರೆಯಾಗಿ ಎಂಟು ಘಟಕಗಳಿದ್ದು, ಒಂದು ಲೋಹಗಳು ಮತ್ತು ಅಲೋಹಗಳಿತ್ತು, ಇನ್ನೊಂದು ಯಾವುದಂದ್ರೆ ನಮ್ಮ ಪರಿಸರ ಇತ್ತು. ಅದನ್ನು ಭಾಗ ಎರಡರಲ್ಲಿ ಏನು ಮಾಡಲ ಅಳವಡಿಕೆ ಮಾಡಲಾಗಿದೆ. ಭಾಗ ಒಂದರಲ್ಲಿ ಕೇವಲ ಆರು ಅಧ್ಯಾಯಗಳನ್ನು ಮಾತ್ರ ಸೀಮಿತವಾಗಿ ಇಡಲಾಗಿದೆ. ಇನ್ನು ಭಾಗ ಎರಡರಲ್ಲಿ ಬರ್ತಕ್ಕಂಥ ಪರಿಧೀಯ ಘಟಕಗಳು ಅಂದ್ರೆ ಅಧ್ಯಾಯ ಮೂರು ಲೋಹಗಳು ಮತ್ತು ಅಲೋಹಗಳು, ಅಧ್ಯಾಯ ನಾಲ್ಕು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು, ಅಧ್ಯಾಯ ಏಳು ಜೀವಕ್ರಿಯೆಗಳು, ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ, ಅಧ್ಯಾಯ ಎಂಟು ಅನುವಂಶೀಯತೆ, ಅಧ್ಯಾಯ ಒಂಬತ್ತು ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ, ಅಧ್ಯಾಯ ಹತ್ತು ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು, ಅಧ್ಯಾಯ ಹದಿಮೂರು ನಮ್ಮ ಪರಿಸರ. ಅಂದರೆ ಭಾಗ ಒಂದರಲ್ಲಿರ್ತಕ್ಕಂಥ ಘಟಕಗಳನ್ನು ಭಾಗ ಎರಡರಲ್ಲಿ ಎರಡು ಘಟಕಗಳನ್ನು ಅಳವಡಿಕೆ ಮಾಡಲಾಗಿದೆ. ಅದ್ರ ಜೊತೆಗೆ ಭಾಗ ಎರಡರಲ್ಲಿರ್ತಕ್ಕಂಥ ಎಂಟು ಘಟಕಗಳಲ್ಲಿ ಮೂರು ಘಟಕಗಳನ್ನು ತೆಗೆದುಹಾಕಲಾಗಿದೆ, ಪಠ್ಯದಿಂದ ತೆಗೆದುಕೊಳ್ಳ ತೆಗೆದುಹಾಕಲಾಗಿದೆ. ಆ ಘಟಕಗಳು ಯಾವಂದ್ರೆ ಒಂದು ಧಾತುಗಳ ಆವರ್ತನೀಯ ವರ್ಗೀಕರಣ ಈ ಅಧ್ಯಾಯ ಇತ್ತು. ಯಾವುದ್ರಿ? ಕೆಮಿಸ್ಟ್ರಿ, ರಸಾಯನಶಾಸ್ತ್ರದ ಅಧ್ಯಾಯವಾದಂತಹ ಧಾತುಗಳ ಆವರ್ತನೀಯ ವರ್ಗೀಕರಣ. ಆಮೇಲೆ ಜೀವಶಾಸ್ತ್ರದ ಅಧ್ಯಾಯವಾದಂತಹ ಜೀವಶಾಸ್ತ್ರದ ಅಲ್ಲ, ಭೌತಶಾಸ್ತ್ರದ ಅಧ್ಯಾಯವಾದಂಥ ನೈಸರ್ಗಿಕ ಸಂಪನ್ಮೂಲಗಳ ಸುಸ್ಥಿರ ನಿರ್ವಹಣೆ, ಆಮೇಲೆ ಶಕ್ತಿಯ ಆಕಾರಗಳು. ಮೂರು ಘಟಕ. ಒಂದು ಧಾತುಗಳ ಆವರ್ತನ ವರ್ಗೀಕರಣ, ನೈಸರ್ಗಿಕ ಸಂಪನ್ಮೂಲಗಳ ಸುಸ್ಥಿರ ನಿರ್ವಹಣೆ, ಶಕ್ತಿಯ ಆಕಾರಗಳು. ಈ ಮೂರು ಘಟಕಗಳನ್ನು ಪ್ರಸ್ತುತ ಸಾಲಿನಲ್ಲಿ ಅದರಲ್ಲಿ ನೆಕ್ಸ್ಟ್ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ವಿಜ್ಞಾನ ವಿಷಯದಿಂದ ಕೈ ಬಿಡಲಾದ ಮೂರು ಘಟಕಗಳು. ಕೇವಲ ನಿಮಗೆ ಹದಿಮೂರು ಘಟಕವನ್ನು ಮಾತ್ರ ಮುಂದಿನ ವರ್ಷದಲ್ಲಿ ನಿಮಗೆ ಪಠ್ಯದಲ್ಲಿ ಇಡಲಾಗಿದೆ. ಇದನ್ನು ತಿಳ್ಕೊಂಡು ವಿದ್ಯಾರ್ಥಿಗಳು ಅಭ್ಯಾಸ ಅಧ್ಯಯನ ಮಾಡಬೇಕು. Thank you to one and all.